ಅಲ್ಲಿಗೆ ನನ್ನ ಕಾಣು ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಕಳ ಲೋಕವನ್ನು ಕಾಣೋದು ಯಾರು? ಹೋತು ಏಳೇಳು ಜನ್ಮಕ್ಕೂ ಈ ಗಂಡು ಜೀವನ ಬ್ಯಾಡ ಅನಿಸ್ಬಿಡತ್ತಪ್ಪ ಮಾರಾಯ. ಏನು ಮಾಡೋದು? ಸಣ್ಣವಿದ್ದಾಗ ನಮ್ಮಪ್ಪ ನಮ್ಮವ್ವ ಸಾಕ್ತಿದ್ರು. ನಾ SSLC ಮುಗಿಸು ಪುರ್ಸೊತ್ತು ಇಲ್ದ ನಮ್ಮಪ್ಪ ನಮ್ಮವ್ವ ಕೇಳಿದಷ್ಟು ರೊಕ್ಕ ಕೊಡಾಕ ಸಿಕ್ಕಾಪಟ್ಟೆ ಆಸ್ತಿ ಇತ್ತು. ಬೆಳಗ್ಗೆದ್ದು ಒಂದು ಕ್ವಾರ್ಟರ್ ಹೊಡೆದು 90 ಹೊಡೆದು ಅಡ್ಡಾಡ್ತಿದ್ದೆ ಮಗ ನಾನು. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಇರ್ಲಾಕ ಜೀವ ಇರಂಗಾತು, ತಿನ್ನಾಕ ಆಸ್ತಿ ದುಡಿಯ ಸಿಕ್ಕಾಪಟ್ಟೆ ಐತಿ. ಅದಕ್ಕೆ ನಮ್ಮ ದೋಸ್ತರನ್ನ ಕೇಳಿ ಏನು ಮಾಡೋದ್ಲೇ ಆಸ್ತಿ ತೊಗೊಂಡು ನಂಗೆ ದುಡಿಯಾಕ ಬರಂಗಿಲ್ಲ, ಹೆಂಗೆ ಮಾಡೋದು ಅಂತ ಕೇಳಿದ್ರೆ ಆ ಮಕ್ಕಳು ಅಂದರು, ದೋಸ್ತ ಇಷ್ಟದಿಲ್ಲ ಶ್ರೀಮಂತ, ನೀ ನಮ್ಮ ಊರಾಗ ದೊಡ್ಡ ಶ್ರೀಮಂತ ಆಗ್ಬೇಕು, ಹಂಗೆ ಕೆಲಸ ಹೇಳ್ತೀವಿ ಬಾ ನಿನಗೆ ಅಂತಂದರು. ಒಂದು 3 ಎಕರೆ ಬಾಂಡ್ ತೊಗೊಂಬಾ ಅಂತಂದ್ರೆ ತೊಗೊಂಬಂದು ಹೋಗಿ ಕೊಟ್ಟೆ ಅವ್ರ ಕೈಯಾಗ. ಓಸಿ ಆಡು ಅಂದ್ರೆ ನನಗೆ, ಹ್ಞೂ ಆಡೋನ್ ತಗೋ, ಯಾರು ಬೇಡ ಅಂತಾರೆ, ನಮ್ದೇನು ನಾನು ಭಾಳ ಐತೆ ಆಸ್ತಿ ಅದನ್ನು ಆಡಿಬಿಟ್ಟೆ ತಗೋ. 22 ಹೇಳಿದ್ದವ 27 ಆತು, ಅದು ಹೊಯ್ಕೋತ ಹೋತು. ಹಂಗೆ ಹಿಂಗೆ ಇಸ್ಪೆಟ್ಟು ಗಿಸ್ಪೆಟ್ಟು ಅನ್ಕೋತ ಎಲ್ಲ ಆಸ್ತಿ ಅಳಗಾಲ ಹಚ್ಚಿ ಕರೆಕ್ಟ್ ಒಂದು 5 ಲಕ್ಷ ರೂಪಾಯಿ ಉಳ್ದಾವು. ನಮ್ಮ ಊರಾಗ ಹೇಳಿದೆ, ನನಗೆ ಮದುವೆ ಮಾಡ್ರು ಉದ್ಧಾರ ಹಾಕಿನಿ, ಹೆಣ್ಮಕ್ಳನ್ನ ಸಾಕ್ತೀನಿ ಅಂದ್ರೆ, ಅಲ್ಲಲ್ಲಿ ನೀನ ಉಣ್ಣುದ ರಗಡಾಗೈತಿ, ನಮ್ಮ ಮಕ್ಕಳು ನಿನ್ನ ಕೈಯಾಗ ಕೊಟ್ಟೆನ ಬಾವಿನೂ ಕೂತ ಅವ್ರನ್ನ ಆಗುಲ್ ತಮ್ಮ ಆಗುಲ್ ತಮ್ಮ ಅಂತಂದ್ರೆ ಅದಕ್ಕೆ ನಮ್ಮ ಊರು ಬಿಟ್ಟು ಈ ಊರಿಗೆ ಬಂದೀನಿ. ಯಾವ್ದಾರೊಂದು ಹುಡುಗಿನ ಪಟಾಯಿಸಿ ಮದುವೆ ಆದ್ರೆ ಜೀವನ ಆಗತ್ತಂತ ಬಂದೀನಿ. ನಾನು ಬೆಳಗ್ಗಿಂದ ಒಂದು ಬಾಡಿಗೆ ಮನೆ ಹುಡುಕಾಡತ್ತೀನಿ, ಒಂದು ಬಾಡಿಗೆ ಮನೆನ ಸಿಗವಲ್ಲು. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನೆ ಕಟ್ಸ್ಯಾರೋ ಏನು ಮನೆ ಕಟ್ಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗವಲ್ತು. ನೋಡು 5 ಲಕ್ಷ ರೂಪಾಯಿ ಅಡ್ಡಾಡೋದತ್ತಿ, ಮುಂದೆ ಏನ್ರ ಅವ್ವ ಈ ಕಡೆ ಒಂದು ಯಾವುದೋ ಹುಡುಗಿ ಬರಾಕತ್ತಲ್ಲ, ಬರಲಿ ಆಕಿನ ಅಡ್ರೆಸ್ ಪಡ್ರೆಸ್ ಕೇಳ್ಕೊಂಡಿದ್ದೆ ಊರಾಗ ಅಂದ್ರೆ ಅದು ಮನೆ ಬಾಡಿಗೆ ಹಿಡಿದು ಈ ಊರಾಗ ಸೆಟ್ಲ್ ಆಗೋದಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकाल तेरे किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ ಊರ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕರೆದರ ಕಡೆಗೆ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕರೆದರ ಕಡೆಗೆ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ. ನೀನು ಹೋಗುದು ಹೋಗಿ ಉಣ್ಲಿ, ನೀನು ಬರಬಾರ್ದು ಬಂದು ಹೋಗ್ಲಿ, ಎಟ್ಟ ಕಪ್ಪಿ ಬಿಡ್ಲಿ. ಏಯ್ ಕಣ್ಣೀರು ಕಾಣಿಸ್ತವಿಲ್ಲ ನೀನು.
ಆದ್ವ ಇನ್ನೂ ಅದಾವ್ರಿ ಬೈವು ಇದ್ರ ಒಂದು ಸ್ವಲ್ಪ ಬರೆದು ಕೊಟ್ಬಿಟ್ರೆ ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತ ನಿದ್ದಿರದ ಚಂದ. ಮೇಡಮ್ ಅವ್ರ, ನಾವೊಂದು ರಾವಣ ಹೊಂಟಿದ್ದೆ ಹಂಗೆ ಹಾದ್ಬಿಟ್ರಿ. ಅಬ್ಬಾ ಮೇಡಮ್ ಅವ್ರ, ನೀವು ಹಾದಿದ್ದು ಒಂದು ಸ್ವಲ್ಪ ಪೆಟ್ಟು ಹತ್ತಲಿಲ್ಲ ನೋಡ್ರಿ ನನಗೆ.
ಹೌದ.
ಏನು ಮೆತ್ತಾಗದಿರಿ, ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತ ಹಂಗ.
ಹೌದ್, ಹಾಸ್ಲರ್ ಬಂದ್ ಹಾದಿ ಗಾದಿ ಹಾದಂಗ.
ಹ್ಞೂ ಹ್ಞೂ
ಬಾ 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 ಬಾ, ಇಲ್ಲಿ ಕುಂಡ್ರ ಬಾ. ಹೌದು, ಇಲ್ಲಿ ಬಾ, ಕುಂಡ್ರ ಬಾ.
ಅಲ್ರಿ, ಈ ಜಾಗ ಯಾರಿಗುಂಟು ಯಾರಿಗಿಲ್ಲ ಬಂದ ಬಿಟ್ಟು.
ಹ್ಞೂ ಬಾ ಬಾ.
ಅಲ್ರಿ ಮೇಡಮ್, ನಾವೊಂದು ರಾವಣ ಹೊಂಟಿದ್ದೆ, ನೀವು ಬಂದಿದ್ದು ನೋಡಲಿಲ್ಲ, ಹಾದ್ಬಿಟ್ಟೆ, ಸಾರಿ.
ಹೋಗ್ಲಿ, ಇಟ್ಟು ಕಬ್ರಿಗೆಟ್ಟೆಲ್ಲಿ ಹೊಂಟ್ರಿ?
ಅದು ಏನಾಗೈತೆ ಅಂದ್ರೆ ಮೇಡಮ್ ಅವರು, ನೀವು ಇದವ್ರವ್ರನ್ರಿ, ಭಾಳ ಚಲೋ ಆದ್ರಿಪ್ಪ, ನಮಗೂ ನೀವು ಬೇಕಾಗಿತ್ತು.
ಹಾ, ನಾ ಇದವ್ರು ಅವರು. ಯಾಕ್ರಿ?
ಅಂದ್ರೆ ನಾವೊಂದು ಮನಿ ಬಾಡಿಗೆ ಬೇಕಾಗಿತ್ತು ರೀ ಮೇಡಮ, ಅದಕ್ಕೆ ಈ ಊರಾಗ ಮನಿ ಬಾಡಿಗೆ ಸಿಗ್ತಾವಲ್ಲ ಅಂತ ಕೇಳಾಕತ್ತೀನಿ.
ಓ ಹಿಂಗಂದ್ರ ಸಾಕಷ್ಟಲ್ರಿ.
ಯಪ್ಪ, ಒಂದು ಕೊಡೋಲ್ಲ ಬಿಡ್ರಿ ನೀವು.
ಹಾ ಅಲ್ಲ, ಏನಮ್ಮನೆ ಕಬ್ರಿಗೆಟ್ ಸಿಕ್ಕ್ರ ಬಾಡಿಗೆ ಸಿಗ್ತಾವ ಮನಿನ.
ಮತ್ರಿ
ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣಿ ಓಣಿ ತಿರ್ಗಾಡ್ಬೇಕು. ಯಾವ್ದು ಬಚ್ಚಲ್ ಮೂರು ಒಣಗಿರ್ತೈತ್ಲ, ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ಮೇಡಮ್ ಅವ್ರ, ನೀವು ಹೇಳ್ದಂಗೆ ಮುಂದೆ ಅಟ್ಟ ಅಲ್ರಿ, ಹಿಂದೂ ಅಡ್ಡಾಡಿದ್ ನಾನು ಮಗ.
ಆ
ಆದ್ರೆ ನೋಡ್ತೀನಿ ಒಂದು ಬತ್ಸಲ ಒಣಗಿದ್ದಿಲ್ರಿ ಅವು, ಭಾಳ ಮಾಡಿ ಮಂಜಿಗೆಲ್ಲ ಹಸಿ ಆದಂಗೆ ಕಾಣ್ತಾವು. ಮುಂದೆ ಬಿಟ್ಟೆ, ಹಿಂದೆ ಹೋದೆ, ಹಿಂದೆ ಅದ ಬತಿ.
ಹಾ ಹಾ
ಮುಂದೆ ಹೋಗ್ತಾ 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 ಒಂದು 8ನೇ ಗಲ್ಯಾಗ ಒಂದು ಮನಿ ಮಾಳಿಗೆ ಮೇಲೆ ಬರ್ದೈತ್ರಿ.
ಹಾ
ಅಲ್ಲ, ಮನೆಯನ್ನು ಬಾಡಿಗೆ ಕೊಡುವಂತೆ ಬರೆಯುವ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುವುದು ಅಂತ ಬರುತ್ತೆ ಮಗ.
ಹ್ಮ್
ನಾನು ವಿಚಾರ ಮಾಡಿದೆ, ಮಗಳನ್ನ ಬಾಡಿಗೆ ಕೊಡ್ತಾರಂದ ಮೇಲೆ ಇವೇನು ತಾಸು ಗಂಟ್ಲೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೋ, ಏನು 6 ತಿಂಗಳು ಕೊಡ್ತಾನೋ, ಎಲ್ಲ ಬಿಟ್ಟಿನ್ರಿ.
ಹಾ ಹ್ಮ್ ಆ ಹಾ
ಒಂದು ವರ್ಷಕ್ಕೆ ಗುತ್ತಿಗೆ ಆದ್ರೆ ಆತ ತಿಳ್ಕೊಂಡು ನಾನು ಮ್ಯಾಲೆ ಬಿಟ್ಟೆ, ತಳಗೆ ಬಡದೆ
ಏನ್ರಿ, ಏನ್ ಬಡದಿ?
ಬಾಕ್ಲ ಬಾಕ್ಲ.
ಬಾಗ್ಲ. ಯಾರು ಬಂದ್ರು ಯಾರು ಬಂದ್ರು ಯಾರು ಬಂದ್ರು?
ಇಲ್ಲ, ಒಂದೊಂದು ಅನ್ಸ್ಬಿಟ್ಟು ಒಂದು 75ರಿಂದ 80 ವಯಸ್ಸದು ಮುದುಕ್ರಿ ಅವ ಬಂದ ಚಸ್ಮಾ ವರ್ಷವಂತ, ಏನು ಬೇಕಾ ಮಾಮಾಗನ ಅಂದ. ಪುಷ್ಪತ್ರಿ ತೆಗ್ಯಾಕ ಹೋಗ್ಬೇಕು ಅಣ್ಣ, ನಾನು ಓಡಿ ಬಂದ್ಬಿಟ್ಟೆ.
ಆ ಮನಿ ನಮ್ದರಿ. ಯಾಕಂದಿ ನಮ್ಮ ಅಪ್ಪನ ಕಣ್ಣು ಕನ್ನಂಗಿಲ್ಲ, ಚಾಸ್ಮಾ ಹಾಕಲ್ದ ಬರ್ದಾನ, ಆ ನಮೂನಿ ಬರ್ದು ಬಿಟ್ಟನ್ರಿ.
ಹಾಂ ಹಲೋ ಕೂಡ್ ನನ್ನ ಮಗ ಚಸ್ಮಾ ಹಾಕೊಂಡ್ರೆ ಬರ್ಬೇಕಲ್ಲ ಇವು.
ಹ್ಞೂ
ನಾವು ನಮ್ಮನ್ನ ಎಷ್ಟು ಅಪಘಾತ ಮಾಡಿಬಿಟ್ಟ ಅಂದ್ರೆ ಆ ಮನೆ ಬಾಡಿಗೆ ಖಾಲಿ ಐತೇನ್ರಿ ಮೇಡಮ್?
ಏ ನಮ್ಮ ಮನೆ ಖಾಲಿ ಐತಲ್ರಿ.
ಯಪ್ಪ, ನಿಮ್ಮ ಕೈ ಮುಗಿದು ನಿಮ್ಮ ಹಿಡ್ದು ಹಡದ್ ನಿಮ್ಮ ಕಾಲಿಗೆ ಬೀಳ್ತೀನಿ, ಕಾಲಿಗೆ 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 ಬೀಳ್ತೀನಿ ಅಂದೆ.
ಏನ್ ಹಿಡಿತೀನಂದ್ರಿ? ಏ ಅಷ್ಟೊಂದು ದೊಡ್ಡ ಮನಸ್ಸೇನು ಮಾಡಕ್ ಹೋಗ್ಬೇಡ್ರಿ. ನಮ್ಮ ಅಪ್ಪಗೆ ಹೇಳಿ ಬಾಡಿಗೆ ಮನೆ ನಿಮ್ಗೆ ಕೊಡಿಸ್ಬಿಡ್ತೀನಿ.
ಹಾಂ ಯಪ್ಪ, ಭಾಳ ಪುಣ್ಯ ಆಗತ್ರಿಪ್ಪ. 3 ಹೊತ್ತು ನೆನೆಸಿ ಊಟ ಮಾಡ್ತೀನಿ ನಿಮ್ಮ.
ಅಂದಂಗ ನೀವು ಏನು ಕೆಲಸ ಮಾಡ್ತೀರಿ ಅಂತ ಗೊತ್ತಾಗ್ಲಿಲ್ಲ.
ನಾವೇನು ಮಾಡ್ತೀರಿ, ಬೆಳಗ್ಗೆ ಒಂದು ಕ್ವಾರ್ಟರ್ ಹೊಡಿತೀವಿ ಅಡ್ಡ. ಹೌದಾ ಯಪ್ಪ, ಈ ಹುಡುಗಿ ಹೆಂಗೆ ಹೇಳೋದು ಮರೆಯ, ನಾ ಏನರ ಕೊಡಕ್ಕಂದು ಗೊತ್ತಾದ್ರೆ ನನ್ನ ಮದುವೆನ ಆಗೋಲಿಕ್ಕಿ. ಅದಕ್ಕೆ ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮಾಡಿ ಹುಡುಗಿ ಹೊಲಿಸ್ಕೊಡ್ದ. ನೋಡ್ರಿ ಮೇಡಮ್ ಅವರ, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ.
ಟೀಚರ?
ಹಾಂ, ನಿಮ್ಗೆ ಗುರ್ತಾಗಿಲ್ಲ? ಹೆಬ್ಬಟ್ಟು ಥಮ್ಸಪ್ ಬಾಟ್ಲಿ ಕಾಣುತ್ತದೆ ಅದು. ನಾ ಏನೈತಂದ್ರೆ ಕನ್ನಡ ಶಾಲಿ ಮಾಸ್ತರ್.
ಯವ್ವ ಮಾಸ್ತರ
ಯಪ್ಪ, ಎಂದ್ರ ನೋಡ್ರಿ ನೋಡ್ರಿ ಮಾಸ್ತರ್ನ, ಅಪ್ಪ ಮಾಸ್ತರ. ನಾನು ಅಪ್ಪ ಮಾಸ್ತರ್ ಅಲ್ರಿ, ನಾವೊಬ್ನ ಮಾಸ್ತರ.
ಮಾಸ್ತರೇ ಅಂದಂಗೆ ಎಷ್ಟೆಷ್ಟು ಮಂದಿ ಕಲ್ಸಿರಿ, ನಿನ್ನ ಕೈಯಾಗ ಕಲ್ತವ್ರು ಏನೇನಾಗ್ಯಾರು, ಯಾರ್ಯಾರು ಕಲ್ಸಿರ್ ಸ್ವಲ್ಪ ಬಿಚ್ಚಿ ಹೇಳ್ಬಿಡ್ರ.
ನೋಡ್ರಿ ಯಪ್ಪ, ನೀವೇನ್ರಿ ಎಲ್ಲ ಪ್ರಶ್ನೆ ಒಮ್ಮೆ ಕೇಳಿಬಿಟ್ರೆ ನಾ ಎಲ್ಲಕ್ಕೂ ಹೆಂಗೆ ಉತ್ತರ ಕೊಡಲಿ? ಅದೇನೈತಂದ್ರೆ ಮೇಡಮ್ ಅವ್ರಿಗೆ ಇಟ್ಟು ದಿವಸ ನಾನು ನಮ್ಮ ಊರಾಗ ಹುಡುಗರುಗಟ್ಟೆ ಹೇಳ್ಕೊಡ್ತಿದ್ದೀನಿ ರೀ.
ಹ್ಞೂ
ಅದನ್ನು ಸಹಿಸಲಾರ್ದ ನಮ್ಮ ಸರ್ಕಾರದವ್ರು ನೀವು ಗಂಡ್ಮಕ್ಳ ಮುಂದೆ ತಂದೆ ಸಾಕಪ್ಪ, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳ ಮುಂದೆ ತಗೊಂಬ ಅಂತೇಳಿ ಈ ಊರಿಗೆ ನನ್ನ ವರ್ಗ ಮಾಡ್ಯಾರ.
ಹಾಂ.
ಅದಕ್ಕೆ ಹೆಣ್ಮಕ್ಳ ಮುಂದೆ ತರಾಕ ಈ ಊರಿಗೆ ಬಂದೀನಿ ರೀ ನಾನು.
ಅಯ್ಯೋ, ನೀವು ಮುಂದೆ ತರ್ತೀರಾ?
ನನ್ನ ಕಡೆ ಕಲ್ತಾರ ಎಲ್ಲೆಲ್ಲಿದಾರಂದ್ರೆ ನೀವು
ನಿಮ್ಮ ಕಲ್ತವ್ರು ಇನ್ನ ಏನೇನಾಗಿರ್ಬೇಕು?
ನಿಮ್ಮ ಓದ್ತಾಗ ಹಿಂಗೆ ಸೈಡಿಗೆ ಹೋರಿ, ಹಿಂಗೆ ಸೀದಾ ಹಿಡಿದು ಹೋದ್ರಂದ್ರೆ ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಹೆಚ್ಚಾರಲ್ಲ, ಆ ಕಿರಾಣಿ ಅಂಗಡಿ ಐತಲ್ರಿ ಭಾಷಾಂದು, ನನ್ನ ಕಡೆ ಕಲ್ತು ಹುಡುಗ್ರಿ ಅವ.
ಹಾಂ ಅಮ್ಮಡಿ. ಹಾಂ. ಅಯ್ಯೋಯ್ಯೋ, ಮತ್ತಿನ್ನು ಎಷ್ಟು ಮಂದಿ
ನನ್ನ ಕಡೆ ಕಲ್ತಾರಲ್ಲ ಬೇರೆ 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 ಬೇರೆ.
ನೋಡಲ್ರಿ. ನಿಮ್ಮ ಕೈಯಾಗ ಕಲ್ತವ್ರ ಎಷ್ಟು ಏನೇನೋ ಆಗ್ಯಾರ.
ಪ್ಯಾಕೆಟ್ ನೀರು
ನಾನು ಕಲ್ತಿದ್ನಿ ಅಂದ್ರ ನಾನು ಇನ್ನು ಏನೇನೇನೇನೇನೋ ಆಗ್ಬಿಡ್ತಿದ್ದೆ.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ನಾ ಹೇಳಿಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿನೇ ಐತ್ರಿ.
ಯಾ ಹೋಗ್ರಿ ಅಲ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಇನ್ನೇನು ಕಲೀಲ್ಲ ನಾನು?
ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾ ಇಂಥವ್ರಿಗೆ ಹೇಳೋದ್ರಿ, ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ನನಗೆ ಹೇಳ್ತೀರಾ?
ಬರ್ರೇ 3 ತಿಂಗಳದಾಗ ಮುಂದೆ ತೊಗೊಂಬರ್ತೀನಿ ನಿಮ್ಮನ್ನು.
ಯವ್ವ, 3 ತಿಂಗಳದಾಗ ಮುಂದೆ ತರ್ತೀರಾ?
ಹಾಂ, ಒಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತತ್ರಿ ಅದು.
ಹಾಂ
ಅದರ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಹಾಂ, ಸ್ಕ್ಯಾನಿಂಗ್.
ಅದು ಸ್ಕ್ಯಾನ್ ಎಕ್ಸಾಮ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಹಾಂ, ಹಿಂಗಂದ್ರೆ
ಹಂಗೇನ್ರ ಬಂದ್ರೆ ಬಂದ ಬಿಟ್ಟಿರ್ತಾರೆ ಅದು.
ಹಂಗಾದ್ರ ನಾಳೆಯಿಂದ ಪಾಟಿ ಪೆನ್ಸಿಲ್ ಬುಕ್ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ಯವ್ವ, ಅದು ಸಾಲಿ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ್ ಪುಸ್ತಕ ಅಂಕಲಿ ಪಿಲ್ ನಡೆಯಂಗಿಲ್ಲ.
ಹಾಂ, ಮತ್ತೇನು
ನಮ್ಮದು ಪಡಸಾಲಿ, ಒಂದ ಒಂದು ಬುಕ್.
ಪರ್ಸ ಒಂದ ಒಂದು ಬುಕ್ಕ.
ದಾಂಪತ್ಯ ಜೀವನದ ಸಮಸ್ಯೆಗಳು
ಓ, ದಾಂಪತ್ಯದಿಂದ ಅಮಾಶೆಗಳು.
ಇಲ್ಲ ಹುಣ್ಣಿಮೆಗಳು, ಅದು ದಾಂಪತ್ಯ ಜೀವನದ ಸಮಸ್ಯೆಗಳು ಒಂದು ಬುಕ್ ಸಿಗುತ್ತದು.
ಓ, ಅಮಾಶೆಗಳು ಅಮಾಶೆಗಳು.
ಹಾಂ, ನೀವೇನ್ರ ಮಾಡಿ ಒಟ್ಟ ಯಾವ್ದಾರ ತೊಗೊಂಬರ್ರಿ, ಒಟ್ಟು ನಾ ಕಡೆ ತೊಗೊಂಬಂದ್ಬಿಡ್ರಿ.
ಆಯ್ತ್ರಿ, ನಾ ಎಷ್ಟು ಗಂಟೆಗೆ ಬರ್ಬೇಕ್ರಿ?
ನೀವು ಬರೋಬ್ಬರಿ 9:30ಗೆ ಬಂದ್ಬಿಡ್ರಿ ಮೇಡಮ್.
ಅಯ್ಯ, ನಮ್ಮ ಮನ್ಯಾಗ ನಾಯಿ ತಟ್ಟಿಲ್ರಿ.
ಬೆಕ್ಕು ಕುಡಿಸಿದ ಹಾಲಿನ ಬಟ್ಲ ಐತಿಲ್ಲ, ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡು, ಹೊಯ್ಕೋತ ಹೋಗಿ ನಿಮ್ಮ ಹೆಸರಲ್ಲಿ.
ಆಯ್ತು ಆಯ್ತು ಆಯ್ತು.
ಏ ನಾಯಿ ತಟ್ಟೆ ಅಲ್ಲ ಬೇ, ಅದು ಹೆಂಗಂತಾರ. ಹಾಂ, ನಾಯಿ 9:30ಗೆ ಬಂದ್ಬಿಡ್ರಿ.
9, ಹಾಂ, ಬೆಳಗ್ಗೆ ಬೆಳಗ್ಗೆ 9ಕ್ಕೆ ಬರ್ತೀನಿ ಬರ್ತೀನಿ ಬರ್ತೀನಿ.
9:30ಗೆ ಕಬ್ಬು ಕಡೆಯಾಗ ಬರೋರು ಅಲ್ಲಿ. ಏ ನಿಮ್ಮ ಓದ್ತಕ್ಕ ಅದಲ್ರಿ, ರಾತ್ರಿ ರಾತ್ರಿ ಬರ್ಬೇಕು ನೀವು.
ಹಾಂ, ಯವ್ವ ರಾತ್ರಿನ ಒಳ್ಳೆ ನಮ್ಮ ಅಪ್ಪ ಬೈತಾನ ಒಳ್ಳೆ.
ಹೌದ್ರಿ? ಅಯ್ಯೋ, ಆ ಕುಡ್ ನನ್ನ ಮಗನ ಚಸ್ಮಾ ಮುಚ್ಚಿಟ್ಟು ಬಂದ್ಬಿಡ್ರಿ ನೀವು. ಬೆಳ್ಳ ತನಕ ಅಲ್ಲಿ ಹುಡುಕಾಡಿರ್ಬೇಕು, ನಮ್ಗೆ ಕೆಲಸ ಆಗಿರ್ಬೇಕು.
ನಾ ಅಂತ ಒಬ್ಬಕ್ಕೆ ಬರಂಗಿಲ್ಲ, ನೀವು ಬಾ ಅಂದ್ರ ಒಂದು 4 ಮಂದಿನ ಕರ್ಕೊಂಡ್ ಬಂದ್ಬಿಡ್ತೀನಿ.
ವಿಚಾರ. ಹಾಂ,
ನನ್ನ ಗೆಳತಿಯರ್ ಹಂಗ ಖಾಲಿ ಕೂತಾರ್ರಿ.
ಎಲ್ಲಮ್ಮ ಪಂಡ್ರಿ ಬಾ ಪಂಕಜವ್ವ, ನಿನ್ನ ಒಬ್ಬಕಿನ ಮುಂದೆ ತರ್ಬೇಕಾರೆ ಕುರಿ ಕ್ವಾಣ ಬಿದ್ದು ಹೋಗಿರುತ್ತೆ ನಾನು. ಇನ್ನು ಅವ್ರ ನಾಲ್ಕು ಮಂದಿ ಬಂದ್ರೆ ಸಣ್ಣ ಹುಡುಗನ್ನ ಸಾಯಿ ಹೊಡಿತಿ ಏನು?
ಮತ್ ನೀವ 3 ಮಂದಿ.
ಬೇಡ, ಮೊದಲು ನೀವು ಒಬ್ರು ಮುಂದೆ ಬರ್ರಿ.
ಹ್ಮ್,
ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಆತಂದ್ರೆ ಒಬ್ಬೊಬ್ರು ಒಬ್ಬೊಬ್ರು ಕರ್ಸುನಂತವ್ರು.
ಆಯ್ತು ಆಯ್ತ್ರಿ, ಅಷ್ಟೊತ್ತಿಗೆ ಬರ್ತೀನಿ ನಾನು.
ಹಾಂ, ಅಂದಂಗೆ ಮೇಡಮ್ ಅವ್ರ, ಇಷ್ಟೊತ್ತ ನಾವಿಬ್ರು ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀವಿ. ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತಂದು ಸ್ವಲ್ಪ ತಲೆ ಬೋಳಿಸಿ ಹೇಳ್ರಲ್ಲ.
ಅಲ್ರಿ, ನಾನು ಭಾಳ ದಿನದಿಂದ ಆಸೆ ಐತ್ರಿ ನಂದು, ನಿಮ್ಮಂಥ ಮಾಸ್ತರ್ನ ಲವ್ ಮಾಡ್ಬೇಕು, ನಿಮ್ಮಂಥ ಮಾಸ್ತರ್ನ ಮದುವೆ ಆಗ್ಬೇಕು ಅಂತ.
ಏನಂತ್ರಿ? ಯವ್ವ ನಾವಲ್ಯ ಯಪ್ಪ, ಈಗ ಹ್ಞೂ ಅಂದ್ ಬಿಟ್ರಿ. ನಡ್ರಿ, ನಾವು ಸಾಲಿ ಆಮೇಲೆ ಮೊದಲು ಮದುವೆ ಆಗೇ ಬಿಡುನು. ಹೊಡ್ರಿ.
ಲಂಗದೋಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚು ಮರ್ತಿನ್ನ ಕರ್ದರ್ ಬಾಚನ್ಯ, ಚಾಚು ಮರ್ತಿನ್ನ ಕರ್ದರ್ ಬಾಚನ್ಯ, ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದೋಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದೋಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಚು ಮರ್ತಿನ್ನ ಕರ್ದರ್ ಬಾಚನ್ಯ, ಚಾಚು ಮರ್ತಿನ್ನ ಕರ್ದರ್ ಬಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಹಿಂದೆ ಬಂದ್ರೆ ಮುಂದೆ ಹಕ್ಕಿ ಹೊಳ್ಳಿ ನೋಡ್ದಂಗ, ನೀ ಹಂಗ ನೋಡಿದ ನನ್ನ ಎದೆಗೆ ಹಿಂಗ ಬರ್ದಂಗ, ಮೂಗು ಮುರಿದ ಬತ್ತಳಕತ್ತಿ ಎಷ್ಟ ಹೊಡ್ದಂಗ, ನೀ ಹೊಳ್ಳಿ ನೋಡಿ ಕಾಯಿ ಕೊಡ್ದಂಗ, ಹಳ್ಳಿ ಹುಡುಗನ ಹಾಕಕತ್ತಿ ಲಾವಣ್ಯ, ಈ ಮೀಸಿ ಮಾವನ ಮನಸಾಕತ್ತಿ ಲಾವಣ್ಯ, ನನ್ನ ದಕ್ಕಿ ಬಂದ ಯಾವಾಗ ಬಿಡ್ತಿ ಲಾವಣ್ಯ ಲಾವಣ್ಯ, ಲಂಗಾದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ, ಲಂಗಾದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಾ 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 ಲಾ.
ಮೇಡಮ್ ಅವರ, ಇನ್ನೊಂದ್ಸಲ ಡ್ಯಾನ್ಸ್ ಮಾಡೋಣ್ರಿ.
ಏನ್ರಿ?
ಏನ್ರಿ ಬರೀ ನೀವು ನನ್ನ ಐದ ಸಲ ಕೈ ಹಿಡಿದ್ರಿ ನೀವು. ನಂದು ರೆಕಾರ್ಡ್ ಮುಗಿತ್ರ ಒಟ್ಟ ಬಿಡಬಾರ್ದಾಗಿತ್ತು.
ಕೈ ಅಟ್ಟ ಯಾಕೆ ಹಿಡಿಬೇಕು? ನಿಮ್ ನೋಡಿದ್ರೆ ನನಗ ತಪ್ಕೋಬೇಕನ್ಸತ್ತ.
ನನ್ರೆ ಯಪ್ಪ, ಈ ತಂಡೆಗೆ ಯಾರಿಗುಂಟು ಯಾರಿಗಿಲ್ಲ ಭಾಗ್ಯ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಓಳ್ತಲೆ ಮಾಲೀಕ ನಾನಲ್ಲ.
ಎಲ್ಲ ಹೊಯ್ಕೋತ ಹೋಗ್ಯಾವ್ರಿ.
ನಾನಲ್ಲ, ನಾನು ಬೋತಲಿ ಮಾಲಕ ನೀನತ್ತವ. ಟಕ್ಲೆ ಹಳೆ ಟಕ್ಲೆ ತಲ್ಯಾಗ ಒಂದು ಕೂದ್ಲಿಲ್ಲ, ಹುಡುಗಿಯರ್ ಬೇಕೇನ್ ನಿನಗೆ?
ಏನಾಗಿದೆ ಪ್ರಾಬ್ಲಮ್ ನಿಮ್ಗೆ? ಕೂದ್ಲ ತೊಗೊಂಡು ಏನು ಮಾಡ್ತೀರಿ ನೀವು? ಉಳ್ಕೆದೆಲ್ಲ ಸುದ್ದದಾವಿಲ್ಲ.
ಏನ್
ಕೈ ಕಾಲ ದುಡ್ದು ಹಾಕಂತ ಹೇಳಿದ್ವಿ ಅಲ್ರಿ ಮೇಡಮ್ ಅವ್ರ. ವಿಚಾರ ಮಾಡ್ರಿ ನೀವು. ನನ್ನಂತ ಈ ಸ್ಮಾರ್ಟ್ ಬಾಯ್ ಯಾಕೆ ಒಲೆ ಅಂತೀರಿ ನೀವು?
ಯವ್ವಾ ಯವ್ವಾ, ಸ್ಮಾರ್ಟ್ ಬಾಯ್.
ಹೌದ್ರಿ, ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ ಮೇಡಮ್. ನೀವು ಪೆರಲೌಲಿ ಎಲ್ಲೆಲ್ಲಿ ಹಚ್ತೀರಿ?
ಮಕ್ಕಕ್ಕೆ ಹಚ್ತೀವಿ.
ನಾ ಎಲ್ಲ ಕಡೆ ಹಚ್ತೀನಿ ರೀ. ಹಿಂಗಾಗಿ ನಾ ಬೆಳಗ್ಗೆ ಹೊಂಟಿನಿ ಅಂದ್ರೆ ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಅಂಜ್ ಒಳಗೆ ಯಾಕ್ರಿ?
ಯಾಕಂತ ಕೇಳ್ತಿರಲ್ರಿ, ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡ್ತು ವಾಪಸ್.
ಒಬ್ಬ
ನನಕಿನ ಕೆಟ್ಟ ಸುಡ್ತಾನೋ ಈ ಪುಣ್ಯಾತ್ಮ ಒಳಗೆ ಹೋಗ್ಬಿಡ್ತಾನೆ. ಇವತ್ತು ಬೆಳಗಿನ ಸ್ವಲ್ಪ ಬಿಸಿಲು ಬಂತು ನೋಡ್ರಿ ನೀವು.
ಇಲ್ಲ ಇಲ್ಲ.
ಅದಕ್ಕೆ ನನ್ನ ಮದುವೆ ಆಗ್ರಿ ಮೇಡಮ್.
ಹೇಳ.
ನೋಡ್ರಿ, ನೋಡ್ರಿ, ನನ್ನ ಮಾತು ಅರ್ಥ ಮಾಡ್ಕೊರಿ, ಬೈಯಾಕೆ ಹೋಗ್ಬ್ಯಾಡ್ರಿ.
ನಿನ್ನ ಮದುವೆ ಹಾಕಿ ಒಟ್ಟು ಟಕ್ಲೆ.
ಈಗ ಒಂದು ತಿಂಗಳು ಪೂರ್ತಕ್ಕೆ ಮದುವೆ ಆಗುನ ಇಬ್ರು.
ಹೋಗೋ.
ಒಂದು ತಿಂಗಳು ಮದುವೆ ಆಗ್ರಿ. ಹ್ಞೂ ಅನ್ನೋದು ನಿಮ್ಮ ಸಣ್ಣವ್ರದ್ರಿ ಗುರುತಾಗೋದಿಲ್ಲ ನಿಮ್ಗೆ.
ಒಂದು ತಿಂಗಳು?
ಇಬ್ರು ಸೇರಿ ಒಂದು ತಿಂಗಳು ಮದುವೆ ಆಗುನು.
ಹ್ಞೂ.
ಒಂದು ಲೋನ್ಯಾಗ ಕಾರ್ ತಗೊಳುನು.
ಕಾರ್.
ಹೈ ಪೈ ಅಲ್ಲೇ ಗೋವಾ ಗಿವಾ ಅಡ್ಡಾಡುನ್ರೆ. ಒಂದು ತಿಂಗಳಾದ್ಮೇಲೆ ಬರೋಬ್ಬರಿ ಎನಿಸ್ತಂದ್ರೆ ಇಬ್ರು ಮುಂದೆ ಹೋಗುನು.
ಇಲ್ಲಾಂದ್ರ?
ಇಲ್ಲಾಂದ್ರೆ ನಿಮ್ಮ ಮನೆ ನೀವು ಹೋರಿ, ನಮ್ಮ ಮನೆ ನಾವು ಹೋಗಿ.
ಒಂದು ತಿಂಗಳ ತನ ನಾವು ಬರೋಬ್ರ ಮಾಡಕ.
ಕಾರಿನ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು. ಅವ್ರ ಬ್ಯಾಂಕ್ನವ್ರು ಲೋನ್ ಕೊಟ್ಟಿರ್ತಾರಲ್ಲ, ಅದೆಲ್ಲೇ ಇದ್ರೆ ತಾವು ಬಂದು ಓದ್ಬಿಡ್ತಾರ.
ಹಾ.
ಇಂಥ ಸಡ್ರ ಮ್ಯಾಗ ನಾನು ನಿನ್ನ ಮದುವೆ ಆಗ್ಬೇಕ.
ಹಾಂ ಅಲ್ರಿ.
ಅಲ್ಲಿ ಹೋಗ.
ಯಾಕ ಯಾಕೋ?
ಏ ಹೋಗೋ. ಏಯ್ ನಮ್ಮ ಮಾವ ಬರ್ತಾನ ಹೋಗಿ ಸದ್ಯ ಸುಮ್ಮನ.
ಇಂಥ ಮಾವುಗಳು ಎಷ್ಟು ಸಾಲಕ್ಕೆ ನಿಂದ್ರಿಸ್ರಕ್ಕೆ
ಎಷ್ಟು ಮಂದಿ ನಿನ್ಸಿಯೋ
ಹಾಂ ಲೆಕ್ಕನ ಇಲ್ರಿ.
ನೋಡ ತಲ್ಯಾಗ. ಅಯ್ಯ ಇನ್ನ ಎಟ್
ನೀವು ಕೂದ್ಲಕ್ಕಿನ್ನು ಹಿಂಗೆ ಸ್ಟ್ರಕ್ ಆಕತಿ, ಹಿಂಗೆ ಸ್ಟ್ರಕ್ ಆಕತಿ ನಿಮ್ದು.
ಹಾಂ ಡೈರೆಕ್ಟ್ ಜರ್ದಬ್ ಜರ್ತಿರ್ಬೇಕು ನಿಂದು.
ನಂದಿಲ್ಲ, ಡೈರೆಕ್ಟ್ ದಂಡಿತರ ಹೋಗತ್ತೆ. ಎಷ್ಟೋ ಮಂದಿ ಬೆಳಗ್ಗೆ ಬಂದು ಜರ್ಗೊಂಡು.
ಸುಮ್ಮ ಹೋಗಿ ಅಜ್ಞಾನ ಮಾಡಿ.
ಯಾಕ್ರೆ?
ನಮ್ಮ ಮಾವ ಬರ್ತಾನ.
ಏನದನವ?
ಬಾಹುಬಲಿ.
ಹಾಂ, ನನ್ನ ಏನದವ?
ಬಾಹುಬಲಿ.
ನಾ ಯಾರು ಗೊತ್ತತ್ತಿಲ್ಲ ನಿಮ್ಗೆ?
ನೀ ಯಾರು?
ಹಾಂ, ಸುದ್ದ ನಿಚ್ಚಳ ಮೂರು ಜೋಕರ್ ಕೈಯಾಗ. ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅವಸರದಾಗ ಅಂಜಿ ಹಿಂದೆ ಚುಚ್ಚಾನ್ರಿ ಅವ ಕಡುಗ.
ಆ ಆ
ಆದ್ರೆ ನಾ ಹಂಗಲ್ಲ, ನಿಮ್ಮ ಮಾವ ಯಾವ್ದು ಬೇಕಾದ ಎಂಗಲ್ದಾಗ ಬರಲಿ, ಅವ ಡೈರೆಕ್ಟ್ ಮುಂದೆ
ನಮ್ಮ ಬಂದಂದ್ರ ನಿನ್ ನಿತ್ಯಾಗ.
ನೆತ್ಯಾಗ ಸಾಧ್ಯ ಇಲ್ಲ, ಮಣದ ಹೊಕ್ಕತ್ತದ ಕಡುಗ. ಯಾಕಂದ್ರೆ ಮೊನ್ನೆ ಮಾರ್ಬಲ್ ಟೈಲ್ಸ್ ಕುಂಡ್ರಿಸಿದ್ ನಾನು. ನೀವು ಮಾತುಗೊಮ್ಮೆ ಎತ್ಕೊಂತ ಎತ್ಕೊಂಡ್ ಹಂಗೆ ಬರಾಕ್ ಹೋಗ್ಬೇಡ್ರಿ ಮೇಡಮ್. ಮೇಡಮ್ ಅವರ, ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ನಮ್ಮಂಥ ಗಂಡಸರಿಗೆ ಕೊಟ್ಟಿಲ್ಲ.
ಏಯ್
ಹ್ಞೂ ಆಲೋ ಮರ. ಹ್ಞೂ
ನನ್ನ ಗಗ್ರಿ ನನ್ನ ಮಾತ ನಾ ಎಷ್ಟು ಸಲ ಬೇಕಾದ್ರೆ ಆತನ ಅದನ್ನ ತಗೊಂಡು ನೀ ಏನ್ ಮಾಡವದಿ?
ಬೇಡ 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 ಬೇಡ. ಇನ್ನು ಮೇಲೆ ಕೂದಲು ಬಂದರೂ ಬರ್ಬೋದು ನನಗೆ. ಮೇಡಮ್ ಅವ್ರು ನಾಳೆ ಮಧ್ಯಾಹ್ನ ಖಾಲಿ ಅದಿರೇನ್ರಿ?
ಏ ಯಾಕೋ?
ಅದು ಮಧ್ಯಾಹ್ನ ಸೆಕೆ ಹೊಡೆತಕ್ಕೆ ನಿದ್ದಿನ ಹತ್ತವಲ್ತ್ರೆ, ಅದಕ್ಕೆ ಸ್ವಲ್ಪ ಮಕ್ಕೊಂಡಾಗ ಒಂದು ಎರಡು ಸಲ ಹಿಂಗೆ ಮಾಡಿ ಹೋಗ್ಬಿಟ್ರಿ ಅಂದ್ರೆ ತಣ್.
ಹಾ ಅಯ್ಯಯ್ಯ ಅದಕ್ಕೆ
ಹ್ಞೂ ಎಲ್ಲರಿಗೂ ಹಿಂಗೆ ಆಕೈತೆ ನೋಡ್ರಿ. ನನ್ನ ತಲೆ ನೋಡ್ತಾರೆ ಒಟ್ಟ ಸುಮ್ಮ ನೋಡಂಗಿಲ್ಲ, ಬಡ್ದು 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 ಒಬ್ಬೊಬ್ರು ಲೊಚ್ಚ ಅಂತ ಮುತ್ತು ಕೊಟ್ಟು ಹೋಗ್ಬಿಡ್ತಾರೆ. ಹ್ಞೂ ಹಂಗಾರಿ ಯಾಕಂತ ಕೊಡ್ತಾರೆ.
ಸುಮ್ಮ ಹೋಗು, ನಮ್ಮ ಮಾವ ಬರ್ತಾನ ಈಗ ಸದ್ಯ.
ಯಾಕೋ ಏನದ?
ವೀರ ಮದಕರಿ.
ಹಾಂ, ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿನ ಚಪಾತಿಗೆ ಹಾಕಿ ಮೊಸರು ಹಾಕಿ ಕಲಿಸಿ ತಿಂದು ಬಿಡ್ತೀನಿ.
ನೀನು ತಿಂದು ಸಾಕಾಗೈತೆ, ಹೋಗ ಹೋಗ ಕರಿತನ ಮಾವನ.
ಕರ್ರಿ.
ಮಾವ ಏಯ್ ನಾನೇ ಅಲ್ಲ ನೀನ ಅಟ್ ಬರ್ಗಟ್ಟಿ ನಾನು ಯಾಕೆ ಮುಟ್ಟದಿ?
ನಾ ಇಟ್ಟು ಸಾರಿ ಹೆಣ್ಮಕ್ಳು ಯಾರೂ ಮುಟ್ಟೆ ಇಲ್ರಿ. ನೀವು ಒಲ್ಲೆ ಅಂದ್ರಿಲ್ಲ, ನಾ ಮುಟ್ರೆ ಸಮಾಧಾನ ಮಾಡ್ಕೊಳ್ಳೋ.
ಒಲ್ಲೆ ಗಾ
ನಂದು ಇನ್ನು ಕಮ್ಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಷ್ಟು ಸ್ವೀಕಾರ ಮಾಡಬಹುದು. ಮೇಡಮ್ ಅವರ, ಈಗಂತೂ ಹೊಕ್ಕಿನಿ.
ಏನ?
ಇದ ಊರಾಗ ಮನಿ ಬಾಡಿಗೆ ಹಿಡಿದು ನಿಮ್ಮ ಕಡೆಯಿಂದ I love you ಮಾಮಾಸ್ರಿ ನಮ್ಮ ಮನಿ ಊಟಕ್ಕೆ ಬರೀ ಚಪಾತಿ ಮಾಡಿರ್ತಂತ ಹೇಳಿಸ್ಕೊಲಿಲ್ಲ. ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ನೋಡೋಣ ಹೋಗ.
ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡ್ತನ, ಬುರ್ಗ ಎಬಿಸಿ ಬಿಡ್ತನ ಕಬ್ಬಿನ ಬಡದಾಗ, ಮಾಮ.
ಟಕಳೆ ಹಳೆ ಟಕಳೆ, ತಲ್ಯಾಗ ಒಂದು ಕೂದ್ಲಿಲ್ಲ ನನ್ನ ಹುಡುಗಿಯರ ಬೇಕು ನಿವಂಗ. ನೇನ ನೇನ ಮಾಡ್ತೀನಿ ತಳಿ ಅಂತೀನಿ.